ಪಾಪ ನಮ್ಮ ಜಾತಿ ಕುಲ ನಾವ್ ಹೇಳಲ್ಲ, ಅಬ್ದುಲ್ ಕಲಾಂ ಇಂಥ ವ್ಯಕ್ತಿಗಳು ಯಾಕ್ರಿ ಕುಂತ್ಕೊಂಡ್ರಿ, ಯಾಕ್ರಿ ವರ್ಕ್ ಮಾಡ್ತೀರಾ, ಕೂತ್ಕೊಂಡ್ರಿ ನೀವು ಅಂತಾರೆ. ಇವ್ರಿಗೆ ಯಾಕ್ರಿ ಗನ್ಮ್ಯಾನ್ಗಳು ಅವ್ರಿವ್ರು ಕಳ್ತನ ಮಾಡ್ತಾರೆ, ಮೋಸ ಮಾಡ್ತಾರೆ, ಸುಳ್ಳೆ.
ಹ್ಮ್.
ಇವ್ರು ಯಾಕ್ರಿ ಧೈರ್ಯ ಇದ್ರೆ ಹೋಗ್ತಾರೆ, ಹಾ ಹಾ ಹೋಗ್ತಾರೆ.
ಒಬ್ಬೊಬ್ರು ಮೂರ್ ಮೂರ್ ಕಾರ್, ಎರಡ್ ಎರಡು ಕಾರ್ ಇಟ್ಕೊಂಡಿರ್ತಾರೆ.
ಅವ್ರ ಅಂತ ಧೈರ್ಯ ತಪ್ಪು ಮಾಡಿಲ್ಲ ಅಂದ್ರೆ public ಧೈರ್ಯವಾಗಿ ಹೋಗ್ಬೇಕು ಅಂತ ಗನ್ಮ್ಯಾನ್ಗಳು ಇವ್ರಿಗೆ. ನಾವ್ಯಾರನ್ನು ಹೋದ್ರೆ ನಮ್ಮನ್ನ ಹಳ್ಳಕ್ಕೆ ಕೇಳ್ಬಿಡ್ತಾರೆ.
ಹ್ಮ್.
ಇದು ಸರ್ಕಾರ.
ಖಂಡಿತ ಈ ತರ ಸರ್ಕಾರಕ್ಕೆ ಒಂದು ಫುಲ್ ಸ್ಟಾಪ್ ಬೀಳೋಂತ.
ಹೌದು, ಪಾಪ ಶೇಖ್ ಅವರು, ನಮ್ಮ ಅಬ್ದುಲ್ ಕಲಾಂ ಅವರು, ಇಂಥ ಗಣ್ಯ ವ್ಯಕ್ತಿಗಳು ಯಾರಿಗೂ public ತೊಂದರೆ ಕೊಡ್ತಾ ಇರ್ಲಿಲ್ಲ.
ಈಗ ಅವ್ರನ್ನ ಪಾಪ ಏನಂತಾರೆ ಅಬ್ದುಲ್ ಕಲಾಂನ ಯಾರು ಇದನ್ನ ಮಾಡ್ತಾರ, ಬೈತಾರ?
ಇವರೆಲ್ಲ ವಿಧಾನಸೌಧಕ್ಕೆ ಮೂರು ಬೇಲಿ ಹಾಕೊಂಡ್ಬಿಟ್ಟವ್ರೆ.
ಹ್ಮ್.
ಯಾರು ಬೈಯಲ್ಲ
ಅಲ್ಲಿ ಹೋದ್ರೆ ಏಯ್ ಇಲ್ಲ ಹೋಗುವ ಅಂತಾರೆ.
ಹ್ಮ್.
ಅಲ್ಲ.
ಸೀನಿಯರ್ನು ಬಿಡಲ್ಲ, ಯಾರನ್ನೂ ಬಿಡಲ್ಲ.
ಈಗ ಇನ್ನೊಂದು ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಡಿರ್ತಕ್ಕಂಥ ಸಾಧನೆ ಇಡೀ ಭಾರತದಲ್ಲಿ ಪ್ರತಿಯೊಂದು ಒಂದು ಮೂಲೆ ಮೂಲೆಯಲ್ಲೂ ಅವ್ರ ಸಾಧನೆ, ಅವರ ಉಪಯುಕ್ತವಾದ ಕೆಲಸ ಇದೆ.
ಹಾ ಹಾ ಅವರೆಲ್ಲ ಮಾಡ್ಬಿಟ್ರೋದ್ರು.
ಅವರಿಗೆ ಒಂದು ದಿವಸ ಇದನ್ನ ಆಚರಿಸಲ್ಲ.
ಹ್ಮ್.
ಇದು ಏನು ಕೆಲ್ಸಕ್ಕೆ ಬರ್ದಾರ್ದೋ ತಗೋ, ಬೆಳಗ್ಗೆ ಎದ್ರೆ ಆಚರಿಸ್ತಾರೆ.
ಬ್ಯಾನರು ಪೋಸ್ಟರು.
ಏನಿದ್ರಿ ಸಮಾಚಾರ?
ಬನ್ನಿ.
ಜೈ ಶ್ರೀರಾಮ್. ಅವತ್ತು modi ಜವಾಹರ್ಲಾಲ್ ಮಾಡಿದ್ದು ಕುತಂತ್ರ.
ಹ್ಮ್.
modi ಅವ್ರು ಮಾಡಿಕೊಟ್ರೆ ಸ್ವತಂತ್ರ ಮಾಡ್ತಾ ಇದ್ದಾರೆ.
ಹ್ಮ್.
ಜೈ ಶ್ರೀರಾಮ್. ಇದು ಹಾಕ್ಬೇಕು ಇದನ್ನ.
ಅಲ್ಲ ಅಲ್ಲ, ಹಾಕೋದಲ್ಲ.
ಹಾಂ ಹಾಂ
ಈಗ ನಿನ್ನೆ ಸದನದಲ್ಲಿ ಇವಾಗ ರಾಹುಲ್ ಗಾಂಧಿ ಮಾತಾಡ್ತಾ ಹಿಂದೂಗಳು ಅಂದ್ರೆ ಹಿಂಸೆ ಅಂತ ಅಂದ್ರು.
ಹಾಂ ಹಾಂ.
ಏನ್ ಅವ್ರು ಅನ್ನೋದಕ್ಕೆ ಏನ್ ಸ್ಪಷ್ಟೀಕರಣ ಏನ್ ಕೊಡಕ್ ಏನು?
ನಾವು ಹಿಂದೂ ಮುಸ್ಲಿಂ ಫಸ್ಟ್ ಕೇಳಿ ಅವನ್ನ, ಬಟ್ ಅದು ಅರ್ಥ ಮಾಡ್ಕೊಳ್ಳಿ ನೀವು.
ಹ್ಮ್.
ಹಿಂದೂ ಹಿಂದೂ ಸಪೋರ್ಟ್ ಮಾಡೋಕೆ ಯಾಕೆ ಮುಸ್ಲಿಂ ಸಪೋರ್ಟ್ ಮಾಡ್ತೀರಿ ನೀವು? ಮಾಡಿ, ಜಾತಿ ಹೊಡಿಬೇಡಿ, ಅವರ ಜಾತಿ ಅವ್ರಿಗೆ ಬಿಟ್ಬಿಡಿ.
ಸಂವಿಧಾನದಲ್ಲಿ ಜಾತ್ಯತೀತ ಸರ್ಕಾರ,
ಓಟ್ ಬೇಕು ಅಂದ್ರೆ ಎಲ್ಲಾ ಜಾತಿಯವ್ರು
ಜಾತಿ ಹೊಡಿಬಾರ್ದು.
ಜಾತಿ ಭೇದ
ಬೇಕು.
ಹಾಂ,
ಇರಬಾರ್ದು. ಯಾಕೆ
ಹ್ಮ್.
ಅಲ್ಲಿ ಗೆದ್ದು ಬಂದ್ಮೇಲೆ
ಜಾತಿ ಭೇದ ಯಾಕೆ
ಒಂದೇ ತಿಂಗಳು ಗೊತ್ತಿಂಗ್ ಹೇಳ್ರಿ, ಒಂದೇ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಜಾತಿ ಮಾಡ್ಕೊಳ್ಳಿ, ಲಿಂಗಾಯತ್ ಲಿಂಗಾಯತ್.
ಜಾತಿಗಳನ್ನ ವಿಂಗಡಿಸೋದು ಏನ್ರಿ ಇವ್ರು ಸರ್ಕಾರ ಮಾಡೋದು?
ಯಾಕೆ ಬೇಕು?
ಎಲ್ಲ ಎಲ್ಲ ಒಂದೇ ರೀ.
ನಾವು ಭಾರತೀಯರು, ನಾವೆಲ್ಲ ಅಣ್ತಂದಿದ್ದಂಗಿದ್ದೀವಿ.
ಈಗ ಅವ್ರಿಗೆ ಈಗ ಆಲ್ಮೋಸ್ಟ್ ಒಂಥರ ಒಂದ್ ನಿಮಿಷ, ಈಗ ಆಲ್ಮೋಸ್ಟ್ ಇವಾಗ ಅವ್ರಿಗೆ ಅಂತಂದ್ರೆ ಈಗ ಇವಾಗ ಅವ್ರಿಗೆ ಒಂದು 200-250 ಸೀಟ್ವರೆಗೂ ಜಾಸ್ತಿ ಬಂದ್ರು ರಾಹುಲ್ ಗಾಂಧಿ ಅವ್ರಿಗೆ.
ಹಾಂ, ಜಾತಿ ಹೊಡಿಬಾರ್ದು.
ಕುಲ ಭೇದ ಮತ ಅಂದೇ ವೋಟ್ ಮಾಡಿರ್ತಾರೆ.
ಸರ್, ನಾವು ಪಕ್ಕ modi ಫ್ಯಾನ್ಸ್ ನಾವು.
ಹೇಳಿ.
ನಮ್ಮ ಮಂಡ್ಯ, ನಮ್ಮೂರು ಮಂಡ್ಯ. ಇವತ್ತು ಊರಿಂದ ಬಂದಿದ್ದೀನಿ. ಫಸ್ಟ್ ಎರಡು ಕಳೆದೋಗ್ಬಿಟ್ಟಿದ್ದೆ.
ಹೇಳಿ.
ಏನು ಫಸ್ಟು ನಮ್ಮ modi ಫ್ಯಾನ್ಸ್ ನಾನು, ಪಕ್ಕ modi ಫ್ಯಾನ್ಸ್ ನಾನು.
ಹ್ಮ್. ಹ್ಮ್.
modiಯವರೇ ಜೈ, ಅವರು ಇರಬೇಕು.
ಸರಿ ಸರ್, ಖಂಡಿತ.
ನಾವು ಯಾವುದೇ ಒಂದು ಪಕ್ಷಕ್ಕಿದಾಗಿಲ್ಲ. ನಾವು ಈ ಹುಲಿಕಟ್ಟೆ ಬಾಲಕೃಷ್ಣರ ತಂದೆ ಕಾಲದಿಂದನೂ ಕೂಡ
modi ನಂಬರ್ 1.
ನಾವು public ಪಕ್ಷ ಭೇದ ಮಾಡ್ತಾ ಇಲ್ಲ, ಇವ್ರು
ಅವರ ಇವರು ಅನುಯಾಯಿಗಳು. ಬಾಲಕೃಷ್ಣ ಯಾವತ್ತವರು ಬಿಜೆಪಿನಲ್ಲಿದ್ರು
ಖಂಡಿತ.
ರಾಜಕೀಯ ಕಟ್ಕೊಂಡು ಪಕ್ಷ ಭೇದ ಮಾಡ್ತಾವ್ರಲ್ಲ.
ಬಿಜೆಪಿಯಲ್ಲಿ ಇದ್ದೀವಿ, congress ಬಂದ್ರು ಕಾಂಗ್ರೆಸ್ನಾಗಿದ್ದೀವಿ, ದಳಕ್ಕೆ ಬಂದ್ರು ದಳದಲ್ಲಿದ್ದೀವಿ.
ಹ್ಮ್.
ಪಕ್ಷ ಭೇದ ನಮ್ಮಲ್ಲಿಲ್ಲ. ಒಬ್ಬ ವ್ಯಕ್ತಿಯ ಬೇಕು ನಮಗೆ ಲೀಡ್ರು. ನಮ್ಮಲ್ಲಿ ಯಾರು ಅಂತ ಲೀಡ್ರ್ ಇರಲಿಲ್ಲ, ಅವ್ರು ಲೀಡ್ರ್ ಅಂತ ಇಟ್ಕೊಂಡು ಈಗ ಅವ್ರು ಏನೇ ಮಾಡಲಿ, ಪ್ರತಿಯೊಬ್ಬರದಲ್ಲೂ ಒಂದೊಂದು ಇದು ಮಾಡ್ತಾರೆ.
modi ಸರ್, modi ಅವ್ರು ಇರಲೇಬೇಕು.
ಮಾಡೋದಕ್ಕೆ ನಾನು ಇದು ಮಾಡ್ತಾ ಇಲ್ಲ. ಸಂವಿಧಾನ ಚೇಂಜ್ ಆಗಲಿಲ್ಲ ಅಂದರೆ ಬಡವರು ಬಡವರಾಗೇ ಇರ್ತಾರೆ, ಸಾಹುಕಾರರು ಸಾಹುಕಾರರಾಗಿರ್ತಾರೆ. ಮಳೆ ಏನಿರುತ್ತೆ, ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಹೆಂಗೆ ಬರ್ತದೆ, ಕಾಲ ಕಾಲಕ್ಕೆ ಸಂವಿಧಾನ ಚೇಂಜ್ ಆಗಬೇಕು.
ಹ್ಮ್.
ಸಂವಿಧಾನ ಇದಾಗಲಿಲ್ಲ ಅಂತಂದರೆ ಯಾರು ಕೂಡ ಅದನ್ನ ಸಂವಿಧಾನ ಒಳ್ಳೆಯದು, ಎಲ್ಲ ಮಾಡಿದ್ರು, ಬುದ್ಧಿವಂತರು ಮಾಡಿದ್ದಾರೆ. ಆದರೆ ಕಾಲ ಕಾಲಕ್ಕೆ ನಾವು ಬಡವರು ಯಾರು, ಸಾಹುಕಾರರು ಯಾವ್ಯಾವ ಮಟ್ಟಕ್ಕೆ ತರಬೇಕು, ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಅದಾಗಲಿಲ್ಲ ಅಂತಂದರೆ ಇವರು ಏನು ಮಾಡ್ತಾರೆ, ಯಾರೋ ಬಡವನ್ ತಗೊಂಡೋಗಿ ದಾರಿ ಲೋಗನ್ನ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ, ಕೊಲೆ ಮಾಡೋದನ್ನ ಇದು ಮಾಡಿಬಿಡ್ತಾರೆ. ಆ ಥರನೇ ಆಗ್ತಾವೆ ಈಗ. ಹಿಂದೆ ಸಾಂಗ್ಲಿ ಏನೋ ಒಂದು ಇದು ಹಿಡಿದ್ರು ಗೊತ್ತಾ, ಅವ್ರೇನು ಮಾಡಿದ್ರು, ನಾರಾಯಣಗೌಡ ಅಂತ ಹೇಳ್ಬಿಟ್ಟು ಒಬ್ಬನ್ನ ಇದಕ್ಕೆ ಜೈಲಿಗೆ ಹಾಕಿರು. ಜೈಲಿನಿಂದ ಅವನು ಫಾರಿನ್ ಹೊಂಟದ, ಯಾರು ದಾರಿಲಿ ತಗೊಂಡೋಗಿ ಅವನ್ನ ಇದಕ್ಕೆ ಮಾಡಿಬಿಟ್ರು. ಆದರೆ ಅವೆಲ್ಲ ಹಿಂದೆ ಎಲ್ಲ ಬಂದವೆಲ್ಲ ಹಂಗೆ ಇವತ್ತು ನಡೀತಾ ಇರೋದು ಹಂಗೆ ಆಗ್ತವೆ. ಭಾಳ ಇವನು ಸಿಪ್ಪೆ ತಿಂದವನು ಸಿಗಾಕಂಡ, ಹಣ್ಣು ತಿಂದವನು
ಅದೇ
ತಗ್ಲ.
ಇದಾದ, ಸಿಪ್ಪೆ ತಿಂದನು ಇದಾದ, ಹಣ್ಣು ತಿಂದವನು ಏನು ಮಾಡ್ದ,
ಅದೇ ಹಾಡು ಆಡ್ತಾರ.
ಮುಗ್ಕೊಂಡ.
ಕಳ್ತನ ಮಾಡ್ದ ಸಿಗ ಹೋಗ್ತೇನೆ, ಯಾರೋ ಒಬ್ಬ ದಾರಿಲಿ ಹೋಗನ್ನ ಕೇಸ್ ಹಾಕಿ ಬೀಳಕ್ಕಾಗ್ತಾರೆ.